ಸರ್ಕಾರಿ ಜಾಗವಿದ್ರೂ ಪರಿಶಿಷ್ಟ ಪಂಗಡದ ಮಹಿಳೆಯವರಿಗೆ ಮನೆಗೆ ತೆರಳಲು ರಸ್ತೆ ಮಾಡಿಕೊಡದೆ ಆಡಳಿತ ವ್ಯವಸ್ಥೆ ನಿರ್ಲಕ್ಷ್ಯವನ್ನ ವಹಿಸಿದೆ. 15 ದಿನಗಳಲ್ಲಿ ಸಂಬಂಧಿಸಿದ ಅಧಿಕಾರಿಗಳು ನ್ಯಾಯ ಕೊಡದಿದ್ರೆ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕಾರ್ಯಾಚರಣೆಯನ್ನ ನಡೆಸಿ ರಸ್ತೆ ನಿರ್ಮಾಣ ಮಾಡ್ತೇವೆ. ಯಾವುದೇ ಅಹಿತಕರ ಘಟನೆಗಳು ನಡೆದ್ರೆ ಆಡಳಿತ ವ್ಯವಸ್ಥೆಯೇ ಹೊಣೆಯಾಗ್ತದೆ ಎಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಗಿರಿಧರ್ ನಾಯ್ಕ ಎಚ್ಚರಿಸಿದ್ದಾರೆ. ಶನಿವಾರ ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಂಟ್ವಾಳ ತಾಲೂಕು ಕಡಿಶಿವಾಲಿಯ ಗ್ರಾಮದ ನೀರಾಕಜ್ಜೆ ಎಂಬಲ್ಲಿ ವಾಸ್ತವ್ಯ ಹೊಂದಿರುವ ಚೆನ್ನಪ್ಪ ಎಂಬವರ ಪತ್ನಿ ಸರ್ವೆ ನಂಬರ್ 98/2 ಎಯಲ್ಲಿ 1.98 ಎಕರೆ ಜಮೀನನ್ನ ಹೊಂದಿದ್ದಾರೆ. ಇದು 1970-71ರ ದರ್ಖಾಸ್ತು ಮಂಜೂರಾದ ಜಾಗವಾಗಿದ್ದು 25 ವರ್ಷಗಳ ಹಿಂದೆ ಮನೆ ಕಟ್ಟಿದ್ದಾರೆ. ಇವರ ಮನೆಗೆ ಬರುವಲ್ಲಿ 0.46 ಎಕರೆ ಸರ್ಕಾರಿ ಜಮೀನಿದ್ದು, ಸರ್ಕಾರಿ ಜಾಗವಿದ್ರೂ ಮನೆಗೆ ಹೋಗಲು ರಸ್ತೆ ನಿರ್ಮಾಣ ಮಾಡಲು ಅವಕಾಶವನ್ನ ನೀಡದೆ ಅನಧಿಕೃತವಾಗಿ ಸ್ವಾಧೀನವನ್ನ ಮಾಡಲಾಗಿದೆ. ಮೀನಾಕ್ಷಿ ಅವರ ಮನೆಗೆ ಹೋಗಲು ಸಂಪರ್ಕ ಸರ್ತೆ ಇಲ್ಲದಾಗಿದ್ದು, ಜಮೀನಿನ ಆಸುಪಾಸಿನವರಾದ ಪದ್ಮನಾಭ ರೈ ಎಂಬವರು ರಸ್ತೆ ಮಾಡಲು ಅಡ್ಡಿಪಡಿಸಿದ್ದಾರೆ. ಕಾಲುದಾರಿ ಮಾತ್ರ ಇರೋದ್ರಿಂದ ಮೀನಾಕ್ಷಿ ಅವರು ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದು, ಅನಾರೋಗ್ಯ ಸಮಯದಲ್ಲಿ ಆಸ್ಪತ್ರೆ ತೆರಳಲು ಅಸಾಧ್ಯವಾಗಿದೆ. ಮೀನಾಕ್ಷಿ ಅವರ ಪತಿ 9 ತಿಂಗಳ ಹಿಂದೆ ಮೃತಪಟ್ಟಿದ್ದು, ಪುತ್ರ ಅಕ್ಷಯ್ ಎಂಬವರು ಮರದಿಂದ ಬಿದ್ದು ಕೆಲಸ ಮಾಡಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾರೆ. ಎಸಿ, ತಹಶೀಲ್ದಾರ್, ಜಿಲ್ಲಾಧಿಕಾರಿ ಅವರಿಗೆ ದೂರು ನೀಡಿದ್ರೂ ಈ ಪರಿಶಿಷ್ಟ ಪಂಗಡದ ಅಸಹಾಯಕ ಕುಟುಂಬಕ್ಕೆ ನ್ಯಾಯ ಒದಗಿಸಿಲ್ಲ. ಈ ಕಾರಣದಿಂದ ರಸ್ತೆ ನಿರ್ಮಿಸಿ ನ್ಯಾಯ ದೊರಕಿಸದೇ ಇದ್ದಲ್ಲಿ ಉಗ್ರ ಪ್ರತಿಭಟನೆ ಅನಿವಾರ್ಯವಾಗಲಿದೆ ಎಂದು ತಿಳಿಸಿದರು.
ನಮ್ಮ ಏನಾದರೂ ಒಂದು ಮಾಡಿ ನಮಗೆ ಒಂದು ಬೋರಿನ ವ್ಯವಸ್ಥೆ ಮಾಡಿ ಅಂತೇಳಿ, ಒಮ್ಮೆ ಮತ್ತೆ ಬೇಕಾದರೆ ದಾರಿ ಮುಚ್ಚಿಕೊಳ್ಳಿ ಅಂತ ಹೇಳಿದ್ರು. ಆದರೂ ಇವರು ಯಾವುದೇ ಒಂದು ಇದಕ್ಕೆ ಇಲ್ಲದ್ರೆ ಬೇಕಾದರೆ ನಾವು ಕೊಡುವುದಿಲ್ಲ, ಇಲ್ಲದ್ರೆ ನೀನು ಸಾಯಿ ಅಂತ ಹೇಳುವ ಪರಿಸ್ಥಿತಿ. ಈಗ ಮೂಲ ಸೌಕರ್ಯ ಅಂದರೆ ಸರ್ಕಾರ ಮೂಲ ಸೌಕರ್ಯ ಅಂದರೆ ಒಂದು ದಾರಿ, ಒಂದು ವಿದ್ಯುತ್, ಒಂದು ನೀರು. ಇದಕ್ಕೆ ಒಂದು ಕಾನೂನು ಇಲ್ಲ ಅಂತ ಹೇಳಿದರೆ ಯಾವುದೇ ಒಂದು ರಾಜಕೀಯದವರು, ಯಾವುದೇ ಒಂದು ಇಲಾಖೆ ಆದರೂ ಎಷ್ಟು ಸಲ 2015ರಲ್ಲಿ ಇವರು ಮನವಿ ಕೊಟ್ಟಿದ್ದಾರೆ. ಇಲ್ಲಿಗೆ ಪಂಚಾಯತಿ, ಪಂಚಾಯತಿ ಅಂದರೆ ಅಭಿವೃದ್ಧಿ, ಪಂಚಾಯತಿಯವರೆಂದರೆ ಅಭಿವೃದ್ಧಿ ಮಾಡುವವರು. ಈ ಪಂಚಾಯತಿಯವರು ನಿದ್ದೆ ಮಾಡ್ತಾ ಇದ್ದಾರೆ. ಅವರಿಗೆ ಎಷ್ಟು ಸಲ 2015 ಅಂದರೆ ಇವರು 1970-71 ವಿಷಯದಲ್ಲಿ ಇದು ದರಖಾಸ್ತು ಮಂಜೂರಾಗಿದೆ. ಅದರಿಂದ ಮತ್ತೆ ಇವರಿಗೆಲ್ಲ ಆದ್ದು 71 ವಿಷಯದಲ್ಲಿ ಆದರೂ 2015ಕ್ಕೆ ಇವರು ನಮಗೆ ಅದು ದಾರಿ ಬೇಕು ಸರ್ ಅಂತೇಳಿ ಪಂಚಾಯತಿ PDO ಅಭಿವೃದ್ಧಿ ಅಧಿಕಾರಿ ಅವ್ರ ಹತ್ರ ಕೊಟ್ಟರು. ಅಭಿವೃದ್ಧಿ ಅಧಿಕಾರಿಯವರು ಬಂದು ಸಹ ನೋಡಲಿಲ್ಲ. ಯಾಕೆ ಗೊತ್ತುಂಟ, ದೊಡ್ಡವರ ಅವರು ಚೇಲರಾಗಿ ಇವರು ಇದ್ದಾರೆ ಅಭಿವೃದ್ಧಿ ಅಧಿಕಾರಿ. ಎಲ್ಲರೂ ಇವರು ಮನೆ ಕಟ್ಟಿ 23 ವರ್ಷ ಆಯಿತು. 23 ವರ್ಷದಿಂದ ವರ್ಷಕ್ಕೆ 250 260 ರೂಪಾಯಿ ಅವರು ಮನೆ ತೆರಿಗೆ ಕಟ್ತಾ ಇದ್ದಾರೆ. ಆದರೆ ಇಷ್ಟು ವರ್ಷ ಆದರೂ 2025 ಆದರೂ ಅವರಿಗೆ ಒಂದು ಮೂಲಸೌಕರ್ಯ ಇಲ್ಲ ಅಂತ ಹೇಳಿದರೆ ನೀರು ಕುಡಿಲಿಕ್ಕಿಲ್ಲ. ಅದೇ ಟೆನ್ಷನ್ನಿಂದ ಅವರ ತಂದೆ ಚಂದಪ್ಪ ನಾಯಕರವರು ತೀರಿ ಹೋದರು.
ಅವರು ತೀರಿ ಹೋಗಿ 9 ತಿಂಗಳಾಯಿತು. ಬಹುಶಃ ಅವರ ಮಗ ಅಕ್ಷಯ್ ಅಂತೇಳಿ ಮರದಲ್ಲಿ ಅಲ್ಲಿ ಕೆಲಸ, ಅಡಿಕೆ ಮರ ತೆಗೆಯುವಾಗ ಅವ ಬಿದ್ದು ಒಂದು 3 ವರ್ಷ ಆಯಿತು. ಅವನಿಗೆ ಸಹ ಈಗ ಸಹ ಡಿಸ್ಕ್ ಪ್ರಾಬ್ಲಮ್, ಈಗ ಸಹ ಅವನಿಗೆ ದುಡಿಲಿಕ್ಕೆ ಆಗುದಿಲ್ಲ. ಮೊನ್ನೆ ಇತ್ತೀಚೆಗೆ ಇವರ ತಾಯಿ ಮೀನಾಕ್ಷಿಯವರು ಅವರು ಅದೇ ತಂದೆ ತೀರಿ ಹೋದರು ಅಂತೇಳಿ, ಅವರ ಗಂಡ ತೀರಿ ಹೋದರು ಅಂತೇಳಿ ಅವರು ಟೆನ್ಷನ್ನಲ್ಲಿ ಯಾವಾಗಲೂ ಟೆನ್ಷನ್ ಇದ್ದರು. BP low ಆಗಿ ಅವರನ್ನು ಹಾಸ್ಪಿಟಲ್ ಏನೋ ಅಲ್ಲಿ ಏನೋ ಕೊಟ್ಟಿಗೆ ಏನೋ ಒತ್ತಿ ಹೋಗಿದೆ ಅಂತೆ. ಅದಕ್ಕೆ ಕೆಲಸಕ್ಕೆ ಒಂದು 4-5 ಜನ ಇದ್ದರು. ಆ ಕೆಲಸಕ್ಕೆ ಜನ ಇದ್ದವರು ಅವರು BP low ಆಗಿ ಅವರು ಏನು ಮಾಡಿದ್ರು, ಏನು ಒಂದು ಸೈಡ್ ಎಫೆಕ್ಟ್ ಆಯಿತು. ಸೈಡ್ ಎಫೆಕ್ಟ್ ಅದು ಯಾವುದಾದ್ರೂ ಆಂಬುಲೆನ್ಸ್ ಯಾವುದಾದ್ರೂ ಹೊತ್ಕೊಂಡು ಹೋಗುತ್ತೆ, 250 ಮೀಟರ್ ನಡ್ಕೊಂಡು ಹೋಗಬೇಕು. ಆ ಪರಿಸ್ಥಿತಿ ನಮ್ಮ ಹತ್ರ, ನನ್ನ ಹತ್ರ ಫೋಟೋ ಇದೆ ನೋಡಿ. ಈ ಶೋಚನೀಯ ವಿಷಯ ಅಂತ ನೋಡಿ, ಈ ದಾರಿ ನೋಡಿ ನೋಡಿ ನೀವು ಬೇಕಾದರೆ. ಅದೇ ಹೇಳುದು ನಾನು, ಯಾವ ಒಂದು ರಾಜಕೀಯ ವ್ಯಕ್ತಿಗಳಲ್ಲಿ, ಯಾವ ಮುಖ್ಯಮಂತ್ರಿ, ಯಾವ್ದು CM ಬಂದ್ರೆ ಅಚ್ಚೇ ದಿನ ಅಂತ ಯಾರಿಗೆ ಬರ್ತದೆ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಲ್ಲ, ಬಾಕಿ ವರ್ಗದವರಿಗೆ, ತಿಳುವಳಿಕೆ ಇಲ್ಲದವರಿಗೆ ಬರ್ತದೆ. ಪಾಪ ಯಾರ ಹತ್ರ ಹೋಗ್ಲಿ? ಓಟಿಗಾಗಿ ಮಾತ್ರ ಬರ್ತಾರೆ ಇವರು. ನಮಗೆ ಓಟು ಕೊಟ್ಟು ದಯಮಾಡಿ ಓಟಿದ್ದು, ಆದರೆ ಇವನಿಗೆ ರಸ್ತೆ ಉಂಟಾ ಇಲ್ಲ ಅಂತ ಗೊತ್ತಿಲ್ಲ. ಮೊನ್ನೆ ಇವರ ಒಂದು ಕೊಟ್ಟಿಗೆಯನ್ನು ಹೊತ್ತಿ ಹೋಗಿದೆ. ಆಗ ಯಾರು ಹೋದರು? VA ಅವರು ಬಂದರು. ಬಂದು ಅವರು ಸಹ ಅದೇ ದಾರಿಯಲ್ಲಿ ನಡ್ಕೊಂಡು ಹೋದರು, ಏನು ವಿಷಯ ಇಲ್ಲ. ಮೊನ್ನೆ ನಾನು ಖುದ್ದು ದಿನೇಶ್ ಗೌಡ ಉಸ್ತುವಾರಿ ಸಚಿವರ ಹತ್ರ ನಾನು ಮಾತಾಡಿದ್ದೇನೆ, ಉಸ್ತುವಾರಿ ಸಚಿವರು ಹೇಳಿದ್ದೇನೆ, ಕಾನೂನು ನನಗೆ 15 ದಿವಸದಲ್ಲಿ ನೀವು ಏನಾದರೂ ಇದಕ್ಕೆ ಮನವರಿಕೆ ಮಾಡದಿದ್ದರೆ ನಾನು ಖಂಡಿತವಾದ ಅಲ್ಲಿ ರೋಡು ರಸ್ತೆ ನನ್ನ ಮೆಂಬರ್ನವರು ಎಷ್ಟು ಜನ 10-20 ಜನ ಹಾಕಿ ನಾನು ರಸ್ತೆ ಮಾಡಿಕೊಡ್ತೇನೆ ಖಂಡಿತ. ನಾನು ಅದರಲ್ಲಿ ಜೈಲಿಗೆ ಹೋದರೂ ಚಿಂತೆ ಇಲ್ಲ. ಮತ್ತೊಂದು ವಿಷಯ ಏನೆಂದರೆ, DC ಹತ್ರ ನಾನು ಮೊನ್ನೆ ಹೊಸ DC ಬಂದರು, ಆ ಬಂದ ದಿವಸದಲ್ಲೇ ಅವರ ಹತ್ರ ಅರ್ಧ ಗಂಟೆ ನಾನು ಮಾತಾಡಿದೆ. AC ಅವರಿಗೆ ಗೊತ್ತುಂಟು, ತಹಸೀಲ್ದಾರಿಗೆ ಗೊತ್ತುಂಟು, SP ಅವರ ಹತ್ರ ಮಾತಾಡಿ, ಎಲ್ಲ ಅವರ ಹತ್ರ ಮಾತಾಡಿ. ಮೊನ್ನೆ ಜನ VA ಏನೋ ನಿನ್ನೆ VA ಬಂದಿದ್ದರಂತೆ. ಅವರು ಏನು ಹೇಳ್ತಾರೆ ಅಂದರೆ, ಇದು ಗೌರ್ಮೆಂಟ್ ಜಾಗ, ಇನ್ನು ಅದನ್ನು ನಾವು ಸರ್ವೆಗೆ ಹಾಕ್ತೇವೆ ಅಂತ. ಯಾವ ಸರ್ವೆಗೆ ಹಾಕುತ್ತಾರೆ? ಇನ್ನೊಂದು 5 ವರ್ಷ ಆಗಲಿ, ಆದರೆ 2 ವರ್ಷ ಆದರೆ ಇಲೆಕ್ಷನ್ ಬರ್ತದೆ, ಇನ್ನೊಂದು 2-3 ತಿಂಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಲೆಕ್ಷನ್ ಬರ್ತದೆ, ಮತ್ತೆ ಯಾರೇ ಚುನಾವಣೆ ನಿಂತು ಮತ್ತೆ ಆಗೋದಿಲ್ಲ. ಇದೇ ಮ್ಯಾಟ್ರ್ ಮಾಡೋದಲ್ಲ. ನಾನು ಬೀಸೋಡಲ್ಲಿ ಮತ್ತೊಂದು ನಾನು ಇದು ಮಾಡಿದ್ದೇನೆ. 12 ಸೆಂಟ್ ಜಾಗದಲ್ಲಿ 40 ವರ್ಷದಿಂದ ಕೋರ್ಟಲ್ಲಿ ಅಲೀತಾ ಇದ್ದಾನೆ, ಯಾರ ಹತ್ರ ಅಲ್ಲೇ ಇದ್ದಾನೆ ಮನೋಜ್ ಅಂತೇಳಿ, ಅವ ನನ್ನ ಮೆಂಬರ್. 40 ವರ್ಷದಿಂದ ಗಂಡ ಹೆಂಡತಿ ಈಗ ಬಾಡಿಗೆ ಮನೆಯಲ್ಲಿ 8,000 ಬಾಡಿಗೆ ಕೊಟ್ಟು 12 ಸೆಂಟ್ ಜಾಗವನ್ನು ಇವರು ಬಿಡುವುದಿಲ್ಲ, ಅದು ನನಗೆ ಬೇಕು ಅಂತಾರೆ. ಯಾಕೆ ಗೊತ್ತಂದ್ರೆ ಈಗ ಹೈವೇ ಆಗುವಾಗ ಇದು ಏನು ಗೊತ್ತಲ್ಲ, ಅವರಿಗೆ ಈಶ್ವರನಾಗಿ 3 ಕಣ್ಣಿದ್ದಾಗೆ ಒಂದು ಕಣ್ಣಾಗಿ ಅದು ಆ ಜಾಗ ಉಂಟು. ಬಡವರಾಗಾದರೆ ಆ ಒಳ್ಳೆ ಜಾಗದಲ್ಲಿ ಕೂತ್ಕೊಳ್ಳುವವರು, ಅವರು ಇಂಪ್ರೂವ್ಮೆಂಟ್ ಆಗೋದು, ಇಂಪ್ರೂವ್ಮೆಂಟ್ ಮಾಡುವವರೇ ಮಾಡ್ತಾ ಇರಬೇಕು. 5 ಮಾಳಿಗೆ, 6 ಮಾಳಿಗೆ, 10 ಮಾಳಿಗೆ ಎಷ್ಟು ಇದ್ದರೂ ದಕ್ಷಿಣದಲ್ಲಿ ಅವರಿಗೆ ಬೇಕು. ಇವರು ಬಂದವರಂತೆ ಮಂಗಳೂರಿಂದ ಬೀಸೋಡಿಗೆ ಬಂದರೆ ಎಷ್ಟು ಕಿಲೋಮೀಟರ್ ಆಗ್ತದೆ? ದಕ್ಷಿಣ ಕನ್ನಡ ಜಿಲ್ಲೆದವರೇ, ಏನು ಕೇರಳದಿಂದ ಬರುವುದಲ್ಲ, ಯಾವುದೇ ತಮಿಳುನಾಡಿನಲ್ಲಿ ಅಲ್ಲ, ಪಾಕಿಸ್ತಾನದಿಂದ ಬರುವುದಲ್ಲ. ಆದರೆ ನಮ್ಮ ವ್ಯಕ್ತಿಗಳಿಗೆ, ನಮಗೆ ಪ್ರಜೆಗಳಿಗೆ ಒಂದು ಇಲ್ಲ ಅಂತ ಹೇಳಿದರೆ ಇವರು ಎಷ್ಟು ಲೋಕಾಯುಕ್ತ ಕೋರ್ಟ್ ಆಯಿತು, ಅದರಲ್ಲಿ ವಿನ್ ಆಯಿತು, AC court ಆಯಿತು, ಅದರಲ್ಲಿ ವಿನ್ ಆದರು. ನೋಡಿ, ನಮ್ಮ ಭಾರತ ದೇಶ ಎಲ್ಲ ರಾಜಕೀಯವರು ಮಾಡೋದು ನಾಟಕ ಮಾತ್ರ ಅಷ್ಟೇ. ನಾನು ಒಂದು ಹೇಳ್ತೇನೆ, ಬಡವರಿಗೆ ಏನು ಕಷ್ಟ ಉಂಟದಲ್ಲ ಅದನ್ನು ನೋಡಲಿ, ಅದನ್ನು ಯಾರು ಪರಿಶೀಲನೆ ಮಾಡ್ತಾರೆ, ಯಾರು ಮಾಡೋದಿಲ್ಲ. ಅದಕ್ಕೆ ನಾನು ಹೇಳುದು, ದಯವಿಟ್ಟು ನಾನು ಹೇಳುದು, ಯಾವುದಾದ್ರು ಮಾಧ್ಯಮದವರು ಪತ್ರಕರ್ತರು ಇದ್ದರೆ ಮಾತ್ರ ಈ ಕೆಲಸ ಆಗ್ತದೆ. ಮೊನ್ನೆ ಸಹ ಹಾಗೆ ಆಗಿದ್ದು, ಮಾಧ್ಯಮ ಪತ್ರಕರ್ತರು ನಮಗೆ ಹೆಲ್ಪ್ ಮಾಡಿದ ಕಾರಣ ಆಯಿತು. ಮತ್ತೆ ಎಲ್ಲರೂ ಬರ್ತಾರೆ, ಮನೆಗಾರರು ಬರ್ತಾರೆ, ಎಲ್ಲರೂ ಬರ್ತಾರೆ. ನಾವು ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ದೇನೆ. 40 ವರ್ಷದಿಂದ ಮಾಡೋದ ಕೆಲಸ ಒಂದು ತಿಂಗಳು ನಾನು ಮಾಡಿರೋದು. ಇದು ಸಹ ಹಾಗೆ. ದಯವಿಟ್ಟು ನಾನು ಹೇಳ್ತೇನೆ ಸರ್, ನಾನು 15 ದಿವಸದಲ್ಲಿ ಈ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇನೆ. ಯಾರೇ ಏನೇ ಬರಲಿ, ಯಾವುದೇ ರಾಜ್ಯಕ್ಕೆ ಒತ್ತಡ ಇರಲಿ, ನಾನು ಹೆದರುವ ಬಗ್ಗುವ ಅಲ್ಲ. ಯಾಕೆ ಗೊತ್ತು, ನನಗೆ ಬಡವರಿಗೆ ಕಾಳಜಿ ಉಂಟು. ಆ ಬಡವರಿಗೆ ಬೇಕಾಗಿ ಪಾಪ ಅದು ಯಾವುದೇ ಯಾರಲಿ, ಯಾವುದೇ ವರ್ಗ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲ್ಲ, ಇತರ ವರ್ಗದವರಿಗೆ ನಾನು ಹೆಲ್ಪ್ ಮಾಡ್ತೇನೆ ಖಂಡಿತವಾಗಿ. ಎಲ್ಲರೂ ಬಡವರೇ, ಖಾಲಿ ಅಂಬೇಡ್ಕರ್ ಸಂವಿಧಾನ ಮಾಡೋದು ಎಲ್ಲ ಜಾತಿಯವರಿಗೆ ಮಾಡಿದ್ದಾರೆ. ಖಂಡಿತವಾಗಿ ಅವರ ಪರಿಶೀಲನೆ ನಾನು ಇವರದ್ದಾಗಿ ಅವರ ಅಮ್ಮ ತಾಯಿ ಹಾಸ್ಪಿಟಲ್ ಇದ್ರು, ನಾನು ಹಾಸ್ಪಿಟಲ್ ಹೋಗಿ ಚೆಕ್ ಮಾಡಿ ಮತ್ತೆ ಸೀದಾ ಅವರ ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಮತ್ತೆ ನಾನು ಸರ್ವೇರನ್ನು, ನನ್ನ ಪ್ರೈವೇಟ್ ಲೈಸೆನ್ಸ್ ಸರ್ವೇರನ್ನು ನಾನು ಕರ್ಕೊಂಡೋಗಿ ಇದು 46 ಸೆನ್ಸು ಸರ್ಕಾರಿ ಜಾಗ ಉಂಟು ಅಂತ ಹೇಳಿ. ನಮಗೆ 46 ಸೆನ್ಸು ಬೇಡ ಸರ್, ಒಂದು ಕಾಣಿಗೆ ಒಂದು 8 ಸೆನ್ಸು ಜಾಗ ಸಾಕು. ಅದನ್ನು ಇವರು ಬೇಡಿಕೊಂಡು ಹೋದ್ರೆ, ಮಗನ ಹೋದ್ರೆ, ಆ ನಿನ್ನ ತಂದೆ ತಾಯಿ ಹೋದ್ರೆ, ತಂದೆ ತಾಯಿ ಹೋದ್ರೆ ಸತ್ರಲ್ಲ, ಇನ್ನು ತಾಯಿ ಸಹ ಸಾಯಿಲಿ, ನೀನು ಸಹ ಸಾಯಿ ಅಂತ ಹೇಳುವ ಮಕ್ಕಳೊಟ್ಟಿಗೆ. ಇವತ್ತು ಎಜುಕೇಶನ್ ಡಿಗ್ರಿ ಆಗಿದೆ, ಪಾಪ ಇವನಿಗೆ ಏನು ಸಿಗುತ್ತಿದ್ದು, ರಿಕ್ಷಾದಲ್ಲಿ ದುಡಿದೇ ಇದ್ದಾನೆ. ಯಾವ ರೀತಿ ಸರ್ ಈ ಪೊಸಿಷನ್ ಅನ್ನು ನಮ್ಮ ಹತ್ರ ವಿಡಿಯೋ ಉಂಟು ಸರ್, ಬೇಕಾದ್ರೆ ತೋರಿಸು, ಮನೆ ತೋರಿಸಿ ಅದರಲ್ಲಿ ವಿಡಿಯೋ ಮಾಡಿದ್ರು ನೋಡಿ ಯಾವ ರೀತಿಯಲ್ಲಿ ಪರಿಸ್ಥಿತಿ ಇದೆ. ಏನಲ್ಲಿ ಕೂಲಿ ಕೆಲಸಕ್ಕೆ ಬಂದವರು ಇದ್ದ ಕಾರಣ ಆಯಿತು, ಇಲ್ಲದ್ರೆ ತಾಯಿ ಸಹ ತಂದೆಯಾಗಿ ಆಗ್ತಿದ್ರು. ಈಗ ತಂದೆ ತೀರಿಗೆ 9 ತಿಂಗಳಾಯಿತು. ಈಗ ಇವರು ಸಹ ಬೆಡ್ ರೆಸ್ಟ್ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಯಾರೋ ಇವರ ಯಾರೋ ಒಂದು ಅಜ್ಜಿ ಬಂದು ಅವರು ಪಾಪ ಇರ್ತಾರೆ, ಇವ ಇಲ್ಲಿಗೆ ಬಂದಿದ್ದಾರೆ, ಏನು ಮಾಡೋದು ನೋಡಿ ಪರಿಸ್ಥಿತಿ ನೋಡಿ. ಈ ಅವಲೋಕನ ಅಂದರೆ ನಾನು ಸಹ ಹೀಗೆ ಹೇಳೋದು, 2025 ಬಂದರು ಸ್ವಾತಂತ್ರ್ಯ ನಮಗೆ ಸಿಗಲಿಲ್ಲ ಅಂತ ಹೇಳೋದು. ಯಾವ ವಿಷಯ ಅಂತೇಳಿ ನಾನು ಕೇಳೋದು. ರಾಜಕೀಯದವರು ಬರ್ತಾರೆ, ಒಬ್ಬ ಬರ್ತಾನೆ ಮತ್ತೊಬ್ಬ ಹೋಗ್ತಾನೆ ಅಷ್ಟೇ. ಯಾರು ವೈಟ್ ಆ್ಯಂಡ್ ವೈಟ್ ಹಾಕ್ತಾರೋ ಅವರಿಗೆ ಇಲ್ಲಿ ಈ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಸೌಕರ್ಯ, ಮೂಲ ಸೌಕರ್ಯ ಇರ್ತದೆ. ಯಾರು ಬಡವರಿದ್ದಾರೆ ಅವರಿಗೆ ಮೂಲ ಸೌಕರ್ಯ ಖಂಡಿತ ಕೊಡುವುದಿಲ್ಲ, ಇನ್ನೂ ಸಹ 100 ವರ್ಷ ಆದರೂ ಕೊಡುವುದಿಲ್ಲ. ಇದು 100ಕ್ಕೆ 100 ಮಹಾಲಿಂಗೇಶ್ವರರ ಈ ಮಣ್ಣಿನಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದು ದಯವಿಟ್ಟು ನೀವು ಮಾಧ್ಯಮದವರು ಅಥವಾ ಇದೆಲ್ಲ ಪತ್ರಕರ್ತರು ಇದು ಮಾಡಿದರೆ ಖಂಡಿತವಾಗಿ ಕೆಲಸ ಆಗ್ತದೆ, ಇಲ್ಲದೆ ಆಗುವುದಿಲ್ಲ. ಯಾಕೆ ಗೊತ್ತುಂಟ, ಯಾವುದೇ DC ಗಾದರೂ ಚಳಿ ಬಿಡಿಸಲಿಕ್ಕೆ ನೀವೇ ಆಗಬೇಕು ಸರ್. ನಾವು ಎಷ್ಟು ಕಾಪಿ ಕೊಟ್ಟರು, ಎಷ್ಟು ಲೆಟರ್ ಕೊಟ್ಟರು, ಇದು ಎಲ್ಲಿಗೆ ಅವರು ಕುಂಡೆಗಿಟ್ಟು ಬಿಡ್ತಾರೆ ಅಷ್ಟೇ. ಯಾವ DC ಆಗಲಿ, ಹೊಸಪ್ಪು DC Darshan, ನಾನು ಅವರು ಒಂದು ಹಾಫ್ ಆನ್ ಅವರ್ ಮಾತಾಡಿದ್ದೇನೆ, ಆಯ್ತು ಸರ್ ಆಯ್ತು ಸರ್, ಬೆನ್ನು ತಟ್ತಾರೆ ಅಷ್ಟರಲ್ಲಿ, ಮತ್ತೆ ಏನಿಲ್ಲ. ತಹಸೀಲ್ದಾರ್ ನಾನು ಫುಲ್ಲು ಬಿಸಿಯಲ್ಲಿ ಇರ್ತೇನೆ, ಎಲ್ಲ ಬಿಸಿ. MLA ಇರ್ತೇನೆ, ನಾನು ಎಲ್ಲಿರ್ತೇನೆ, ವಿಧಾನಸೌಧದಲ್ಲಿ ಇರ್ತಾರೆ. ನನ್ನ ಕಾರು ಹೋಗುವಾಗ ನನಗೆ ಸಿಕ್ಕಿದ್ರು, ವಿಧಾನಸೌಧದಲ್ಲಿ ಇರ್ತೇನೆ ಅಂತ. ಎಲ್ಲ ಸುಳ್ಳು ಅಪಪ್ರಚಾರ.
ಯಾಕೆ ಸರ್ ಇದು? ಓಟಿಗೆ ಆಗುವವರು ಇವರು ನಿದ್ದೆ ಮಾಡಿದ್ರೆ ಎಬ್ಬಿಸ್ತಾರೆ. ಅಂತ ವ್ಯಕ್ತಿಗಳನ್ನು ಈ ರಾಜ್ಯಕ್ಕೆ ನಮ್ಮ ಮನುಷ್ಯರನ್ನು ಹೀಗೆ ಮಾಡ್ತಾರಲ್ಲ. ಒಂದು ಒಬ್ಬನಿಗೆ ಒಂದು ಓಟಿಗೆ ಒಮ್ಮೆ MLA ಆದರೆ ಅವ 5 ವರ್ಷ ಗ್ಯಾರಂಟಿ, ಅವ ಬೇಕಾದಷ್ಟು ಮಾಡ್ತಾರೆ. ಪಾಪ ಬಡವನಿಗೆ ಎಷ್ಟು 10-60 ವರ್ಷ ನೋಡಿ, 70-71ರಲ್ಲಿ 1 ಎಕರೆ 90 ಸೆಂಟ್ ದರ್ಖಾಸ್ತು ಮಂಜೂರಾಗಿದೆ. ಎಷ್ಟು ವರ್ಷ ಆಯ್ತಿದೆ ನೀವೆಂದಾದ್ರೆ 77, 78ರಲ್ಲಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು PTCL act ಅಂತ ಮಾಡಿದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇಡೀ ಭಾರತ ದೇಶಕ್ಕೆ PTCL act ಮಾಡಿದ್ರು. PTCL act ಅಲ್ಲಿ ನಮಗೆ ಯಾವುದೇ ಕ್ರಿಮಿನಲ್ ಅಲ್ಲಿ ಏನು ಸಿವಿಲ್ ಅಲ್ಲಿ ಯಾವುದೇ ಕೇಸ್ ಬರುವುದಿಲ್ಲ. ಯಾಕೆ ಗೊತ್ತಾ? PTCL Act ನನಗೆ, ನಾನು ಕಂದಾಯ ಸಚಿವರ ಹತ್ರ ನಾನು ವಿಧಾನಸೌಧದಲ್ಲಿ ಖುದ್ದು ನಾನು ಅವರ ಹತ್ರ ಮಾತಾಡಿದ್ದೇನೆ. ಆದರೂ ಅವರು ಸಹ ಬೊಗಳೋದು ಮಾತ್ರ ಅಲ್ಲ, ಕೆಲಸ ಮಾಡುವುದಿಲ್ಲ. ಯಾವ ಉತ್ತರ ಅಂತ ಹೇಳುದು, ಯಾರ ಹತ್ರ ಹೋಗ್ಲಿ ಅಂತೇಳಿ. ಇದು ಇವರ ನಾನು ಖುದ್ದಾಗಿ ಹೋಗಿ ನಾನು ನೋಡಿದ ಕಾರಣ ಇದು ಗೊತ್ತಾಯ್ತು. ಇಲ್ಲದೆ ಯಾರಿದ್ದಾರೆ ಯಾವುದೇ ರಾಜ್ಯಕ್ಕೆ ಒಂದು ಪಂಚಾಯತಿ ಅಭಿವೃದ್ಧಿ ಅಂತ ಮೆಂಬರ್ಗಳು ಬರಬೇಕು, ಅಧ್ಯಕ್ಷರು ಹೇಳ್ತಾರೆ ನಡ್ಕೊಂಡು ಕೊಳ್ಳೆ ಅಂತೇಳಿ. ಯಾವುದು ಇದೊಂದು ಉದ್ದೇಶ ಸರ್? ಯಾವ ಉದ್ದೇಶ? ಇವರು ಓಟು ಇವರೊಂದು ಪರಿಶಿಷ್ಟ ಪಂಗಡದ 15 ಮನೆ ಉಂಟಲ್ಲಿ, ಇವರಿಗೆ ಹೋಗ್ಲಿಕ್ಕೆ ಅವರಿಗೆ ಬೇಕಾದಷ್ಟು ಜಾಗ ಮಾಡಿಕೊಂಡಿದ್ದಾರೆ, ಅವರ ರಸ್ತೆ ಮಾಡಿಕೊಂಡಿದ್ದಾರೆ. ಪಾಪ ಇವರು ಒಬ್ಬಂಟಿಗಾಗಿದ್ದಾರೆ. ಒಬ್ಬಂಟಿಗಾಗಿ ನೋಡಿ 4-5 ಮಕ್ಕಳಿದ್ದಾರೆ. ಆದರೆ ಪ್ರಜೆಯಿಂದ ಇವರಿಗೆ ಭಾರತ ದೇಶ ಹಕ್ಕಿಲ್ವಾ? ಇವರಿಗೇನು ಏನು ಇದು ಮಾಡುವುದಿಲ್ಲ ಅವರು. ಎಂಥದ್ದು ಯಾವ ಸ್ಥಿತಿ ಅಂತ ಈಗ ಸಹ ಇದು ನೋಡುವಾಗ ನೀವು ಶೋಚನೀಯ ಅಂತ ಹೇಳ್ಬೋದು, ಪತ್ರಕರ್ತರು ಮತ್ತು ಖಂಡಿತವಾಗಿ ಇದು ಶೋಚನೀಯ ಅಂತ ಹೇಳುದು. ಅದು ನನಗೆ ತುಂಬಾ ಬೇಸರ ಆಗ್ತದೆ ಸರ್. ದಯವಿಟ್ಟು ನಿಮಗೆ ನಾನು ಕಲಗಲಿ ಕೈ ಮುಗಿದು ಹೇಳ್ತೇನೆ, ನನ್ನ ಮಾತನ್ನು ಎರಡು ನಿಲ್ಲಿಸ್ತೇನೆ. ಇದನ್ನೊಂದು ಕೂಲಂಕುಷವಾಗಿ ನೀವು ಪರಿಶೀಲನೆ ಮಾಡಿ. ಖಂಡಿತವಾಗಿ ನಮಗೆ ಸ್ಕೆಚ್ ಉಂಟು, ಎಲ್ಲ ಉಂಟು ಸರ್ ನನ್ನ ಹತ್ರ. ಬೇಕಾದ್ರೆ ಎಲ್ಲ ಡೀಟೇಲ್ ನಾನು ತೋರಿಸ್ತೇನೆ ನಿಮಗೆ. RTC ಉಂಟು, ಎಲ್ಲ ಉಂಟು. 46 ಸೆಂಟ್ ಇವರ ಸರ್ವೆ ನಂಬರ್ ಹತ್ತಿರ 46 ಸೆಂಟ್ ಸರ್ಕಾರಿ ಜಾಗವಿದೆ, ಮತ್ತೆ ಏನಿಲ್ಲ. ಇದು ಪಾತ್ರ ಪರದಲ್ಲ ಪಾತ್ರ ಮಾತ್ರ
ಈ ರಿಕ್ಷಾ ತನಕ ಯಾವ ರಸ್ತೆಯಲ್ಲಿ ಹೋಗ್ತದೆ?
ಏನು ನಡ್ಕೊಂಡು ನೋಡಿ ಸ್ವಾಮಿ, ನಾನು ಒಂದು ಹೇಳ್ತೀನಿ ನಿಮಗೆ ಫೋಟೋ.
ರಿಕ್ಷಾ ತನಕ ಯಾವ ರಸ್ತೆಯಲ್ಲಿ?
ಈ ರಿಕ್ಷಾದವರು ಎನಿ ಟೈಮ್ ಅಲ್ಲಿ ಮಾರ್ಗದ ಬದಿಯಲ್ಲಿ ಯಾರಾದರೂ ಕದ್ದುಕೊಂಡು ಹೋದರೆ ಯಾರು ಗತಿ ನೋಡಿ. ರಿಕ್ಷಾ ನಿಲ್ಲಿ, ಅಲ್ಲೇ ನೋಡಿ, ಇದು ರಿಕ್ಷಾ ಅಲ್ಲಿ ನಿಲ್ಲುದು, ರಿಕ್ಷಾ ಅದೇ ಅದೇ ಇದು ಕಚ್ಚಾ ರಸ್ತೆ, ಇದು ದಾರಿ ಇಲ್ಲ ಸರ್.
ಇದು ಈಚೆ ಬರೋದು ರಸ್ತೆಯಾ? ಅಲ್ಲ, ಈ ರಸ್ತೆ ಯಾವುದು? ಈ ರಸ್ತೆ
ನೋಡಿ, ಇದು ನಡ್ಕೊಂಡು ಹೋಗ್ಲಿಕ್ಕೆ ಮಾತ್ರ,
ನಡ್ಕೊಂಡು ಹೋಗ್ಲಿಕ್ಕೆ ಮಾತ್ರ.
ಆಯ್ತಾ? ನೋಡಿ, ನಡ್ಕೊಂಡು ಹೋಗೋ ಸೀನರಿ ನೋಡಿ. ಆದ್ರೆ ನೋಡಿ ಮಾಧ್ಯಮ ನೋಡಿ, ಇದು ಇಷ್ಟು 70-71 ನಿಮಿಷ ಈ ಪರಿಸ್ಥಿತಿ ಉಂಟಾ ಅಂತ ನೋಡಿ ಸರ್. ನೋಡಿ
ಅದು ಸರ್ಕಾರಿ ರಸ್ತೆ ಅಲ್ಲ, ಜಾಗ ಸರ್ಕಾರಿ.
ಸರ್, ಜಾಗ ಸರ್ಕಾರ ಸರ್, ಅವರು ಮಾತ್ರ ಬಿಡುವುದಿಲ್ಲ.
ಜಾಗ ಸರ್ಕಾರ.
ಮತ್ತೊಂದು ಜಾಗದಲ್ಲಿ ಬೇಕಾದ್ರೆ ನಡ್ಕೊಂಡು ಹೋಗಿ ಅಂತೇಳಿ ನೋಡಿ, 1 ಫೀಟ್ ರಸ್ತೆ, ಒಂದು 5 kg ಮೂಟೆಯನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಆ ರಸ್ತೆಯಲ್ಲಿ. ಬೇಕಾದ್ರೆ ನೋಡಿ, ಅದು ಒಂದು 5 ಸೆಂಟ್ 10 ಸೆಂಟ್ ಎಲ್ಲ ಕಟ್ ಮಾಡಿದ್ದಾರೆ.
ಈಗ ಜಾಗ ಸರ್ಕಾರದ್ದು.
ಈಗ ಅಕ್ರಮ ಸಕ್ರಮ ಆಗಿದೆ ಸರ್. ಸರ್ಕಾರ ಜಾಗ ಕೊಡೋದು ಮುಂಚೆ ದರ್ಖಾಸ್ತು ಮಂಜೂರು ಅಂತ ಇತ್ತು, ಈಗ ಅಕ್ರಮ ಸಕ್ರಮ ಇತ್ತು. ಅಕ್ರಮ ಸಕ್ರಮದ್ದು ದರ್ಖಾಸ್ತು ಮಂಜೂರದ್ದು ನಿಮಗೆ ಯಾಕೆ ಗೊತ್ತುಂಟ? ಮೂಲ ಸೌಕರ್ಯ ಬಿಟ್ಟು ಕೊಡಲೇಬೇಕು. ಕಾನೂನಲ್ಲಿ ಯಾವುದೋ ಕಲಂ 16ರಲ್ಲಿ ನಾನು ನೋಡಿದ್ದೇನೆ, ಅದು ಬಿಟ್ಟು ಕೊಡಲೇಬೇಕು. ಮೂಲ ಸೌಕರ್ಯ ಅಂದರೆ ಮೂರೇ ಇರುವುದನ್ನು ಮಾತ್ರ, ಅದಕ್ಕೆ ಯಾವುದೇ ಅಡ್ಡಿ ಬರುವುದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಬೇಕಾಗಿ ನೋಡಿ ಇಷ್ಟು ಸಹ ಅವರು ದರ್ಖಾಸ್ತು ಮಂಜೂರು ಅಕ್ರಮ ಸಕ್ರಮ ಮಾಡಿಕೊಂಡು ಮತ್ತೆ ಅಕ್ರಮ ಇಲ್ಲ.